Work and harvester ಇದು ನಾಲ್ಕು ಕಡೆಯಿಂದ ನಾಲ್ಕು ಕಡೆ ಮಿನಿಮಮ್ ರಿಕ್ವೈರ್ಮೆಂಟ್ ಬರುತ್ತೆ ಹಾರ್ವೆಸ್ಟಿಂಗ್ ಮಾಡಲಿಕ್ಕೆ. ಇದ್ರ ಕೆಪಾಸಿಟಿ ಬಂದು ಒಂದು ಗಂಟೆಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಹಾರ್ವೆಸ್ಟ್ ಮಾಡ್ಬೋದು ಇದರಲ್ಲಿ. ಆಮೇಲೆ ಕಬ್ಬು ಇದರಲ್ಲಿ ಬಿಲೆಟ್ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ಟಿಂಗ್ ಆಗ್ತದೆ. ಇಲ್ಲಿಂದ ನಾವು ಯಾವ ಥರ ಮ್ಯಾನುವಲಿ ನಾವು ಕಟ್ ಮಾಡಿ ತೆಗಿತೀವಿ, ಆ ಥರ ಮ್ಯಾನುವಲಿ ಒಳಗೆ ಕಟ್ ಮಾಡಬೇಕಾದ್ರೆ ಇದು ನಾವು ಟಾಪರ್ ಅಂತ ಕರಿತೀವಿ. ಟಾಪರಿಂದ ಮೇಲೆ ಗ್ರೀನ್ ಲೀವ್ಸ್ ಎಲ್ಲ ಕಟ್ ಆಗುತ್ತೆ. ಆಮೇಲೆ ಒಳಗಡೆ ಬಂದ್ಮೇಲೆ ಇದು ಕಬ್ಬನ್ನ ಬೆಂಡ್ ಮಾಡುತ್ತೆ. ಕೆಳಗಡೆ ಕಬ್ಬು ಬೆಂಡ್ ಮಾಡಿದ್ಮೇಲೆ ಇದು ಒಳಗಡೆಯಿಂದ ಅಲ್ಲಿ ಕಟ್ ಮಾಡುತ್ತೆ. ಕಟ್ ಮಾಡಿ ಒಳಗಡೆ ರೂಲರ್ಸ್ ಮೇಲ್ಗಡೆ ತೊಳುತ್ತೆ. ಮೇಲ್ಗಡೆ ತೊಗೊಂಡಾಗ ಅಲ್ಲಿ ಹಿಂದ್ಗಡೆ ಚಾಪರ್ ಮುಖಾಂತರ ಕಬ್ಬುಗಳು ತುಂಡಾಗಿ ಹಿಂದೆ ಎಲಿವೇಟರ್ ಮುಖಾಂತರ ಇನ್ಫಿಲ್ಟರ್ ಅಲ್ಲಿ ಲೋಡ್ ಆಗುತ್ತೆ. ಇನ್ಫಿಲ್ಟರ್ ಲೋಡ್ ಆಗಿದ್ಮೇಲೆ ಇದು ಒಂದ್ಸಲ ತುಂಬ್ತಂದ್ರೆ ಇದ್ರಲ್ಲಿ ಐದು ಐದು ಟನ್ ಇದು ಕೆಪಾಸಿಟಿ ಇದೆ. ಇದರಿಂದ ಬೇರೆ ಟ್ರಕ್ಗೆ ರೋಡ್ಗೆ ಹೋಗಿ ಅನ್ಲೋಡ್ ಮಾಡ್ಬೋದು ನಾವು ಇದನ್ನ. ಅಂದ್ರೆ ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಮೇಜರ್ ಫಾರ್ಮರ್ದು ಹಾರ್ವೆಸ್ಟಿಂಗ್ ಕಾಸ್ಟ್ ಕಡಿಮೆ ಮಾಡಬೇಕು ಮತ್ತು ಫಾಸ್ಟ್ ಹಾರ್ವೆಸ್ಟಿಂಗ್ ಮಾಡ್ಬೇಕಂತ ಹೇಳಿ ನಾವು ಈ ಮಷಿನ್ಗಳನ್ನ ಸರ್, ಇದು ಗಂಟೆಗೆ ಅದೇ ಇದೆ ನಿಮ್ದು ಫೀಲ್ಡ್ ಇದ್ದಂಗೆ ನಿಮ್ಗೆ ಒಂದು ದಿವ್ಸಕ್ಕೆ ಒಂದು ಎರಡು ಎರಡೂವರೆ ಎಕರೆ ಆರಾಮ್ಸೆ ಕಟ್ ಮಾಡ್ಬೋದು.
ನೀವು ಬಾ ಒಂದು ದಿವಸ ಅಷ್ಟೇ.
ಫೀಲ್ಡ್ ದೊಡ್ಡದಿತ್ತಂದ್ರೆ ಹತ್ತು ಎಕರೆ ಕಟ್ ಮಾಡಿದ್ರೆ ಏನದು ಒಂದು ಒಂದು ಗಂಟೆ ಕೆಪಾಸಿಟಿ.
ಹಾಂ, ಅದೇ ಬಾಡಿಗೆ ಏನು ಮಾಡ್ಬೋದು ನೀವು? ಬಾಡಿಗೆ ಏನು ಮಾಡ್ಬೋದು?
ಬಾಡಿಗೆ ನಮ್ದೆಲ್ಲ ಫ್ಯಾಕ್ಟ್ರಿಯಿಂದ ಫಿಕ್ಸ್ ಮಾಡ್ತಾರೆ ಇದಕ್ಕೆ. ಬಟ್ ಈ ಏರಿಯಾದಲ್ಲಿ ಫಿಕ್ಸ್ ಮಾಡಿರೋದು ಒಂದು ಟನ್ನಿಗೆ ಆರ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ ಬಾಡಿಗೆ.
ಹಾಂ, ನೀವು ಕಟಿಂಗ್ ಮಾಡಿ ಲಿಫ್ಟ್ ಕೊಡೋದು ಫ್ಯಾಕ್ಟ್ರಿಗೆ ಲಿಫ್ಟಿಂಗ ಅಥವಾ ಲೋಡಿಗೆ ಅಷ್ಟೇ?
ಹಾ, ಕಟಿಂಗ್ ಮಾಡಿ ಕಟಿಂಗಿಂದ ರೋಡಿಗೆ ಲೋಡಿಗೆ ಅಷ್ಟೇ. ಅಲ್ಲಿಂದ ಅದು ಮತ್ತೆ ಟ್ರಾನ್ಸ್ಪೋರ್ಟ್ ಬೇರೆ.
ಅಲ್ಲಿ ಕ ನೀವು ಕಟಿಂಗ್ ಮಾಡಿ ಲಿಫ್ಟಿಗೆ ಲಿಫ್ಟ್ ಮಾಡಿರಲ್ಲ ಫ್ಯಾಕ್ಟ್ರಿಗೆ.
ರೋಡದ್ ಬೇರೆ. ರೋಡದ್ ಯಾಸ್ ಯೂಶುವಲ್ ನಿಮ್ಮ ಟ್ರಾನ್ಸ್ಪೋರ್ಟ್ ಹೆಂಗಿರುತ್ತೆ ಅದೇ ಥರ ಇರುತ್ತೆ.
ಅಲ್ಲ ಸರ್, ನೀವು ಲಿಫ್ಟ್ ಮಾಡಿದ ಹೆಂಗೆ ಅಂದರೆ ಅದಕ್ಕೆ ನೀವು ಲಿಫ್ಟ್ ಮಾಡ್ತೀರಿ ಅಲ್ಲಿಂದ. ಇಲ್ಲ ಸರ್, ಈ ಲಿಫ್ಟಿಂಗ್ ಹಂಗಲ್ಲ ಸರ್. ಒಂದ್ ನಿಮಿಷ ಸರಿ ಸರ್, ಲಿಫ್ಟಿಂಗ್ ಹಂಗಲ್ಲ ಇರೋದು. ಎತ್ಬಿಟ್ಟು ಅಲ್ಲಿ ಮೂರಡಿ ಕಟ್ ಮಾಡಿ ಅದ್ರೊಳಗೆ ಹೋಗ್ತದೆ.
ಹೌದು.
ಅದು ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೋಗ್ತದೆ. ಇಲ್ಲ ಇಲ್ಲ, ಫ್ಯಾಕ್ಟ್ರಿ ಎಲ್ಲಾರ ಡೆಮೋ ಮಾಡಿದ್ದೀರಾ?
ಇಲ್ಲ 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 ಇಲ್ಲ, ಅದು ರೋಡ್ ಇವಾಗ ಇಲ್ಲಿ ಡೆಮೋ ಮಾಡ್ತೀವಿ, ಇವಾಗ ಮಾಡ್ತೀವಿ.
ಅಲ್ಲಿ ಈ ಡೆಮೋ ಮಾಡ್ತೀರಿ, ಬೇರೆ ಕಡೆ ಯಾವ್ದಾರ ಮಾಡಿದ್ದೀರಾ ನೀವು?
ಬೇರೆ ಕಡೆ ಗೌರಿಬಿದನೂರಲ್ಲಿ ಇದೆ, ಮೊನ್ನೆ ಬನ್ನಾರಮೇಶ್ವರಲ್ಲಿ ಆಯ್ತು.
ಇದು ಇನ್ ಫಿಲ್ಟರ್ ಮಿಷಿನ್. ಇದು ಕಬ್ಬನ್ನ ಮಿಷಿನಲ್ಲಿ ಕಟಾವು ಮಾಡಾದ್ಮೇಲೆ ಇದಕ್ಕೆ ಅದು ಫಿಲ್ ಮಾಡುತ್ತೆ. ಫಿಲ್ ಮಾಡಿ ಹಾರ್ವೆಸ್ಟ್ ಮಾಡಿರೋ ಕಬ್ಬನ್ನ ಲಾರಿ ತನಕ ಇದು ತಗೊಂಡೋಗುತ್ತೆ.